ಜೀವನದಲ್ಲಿ ಕೆಲವರಿಗೆ ಹಣಕಾಸಿನ ಸಮಸ್ಯೆ ಅನ್ನುವುದು ವಿಪರೀತವಾಗಿರುತ್ತದೆ. ಮತ್ತೆ ಕೆಲವರಿಗೆ ತಾವು ಕೊಟ್ಟಿರುವ ಹಣ ಬಂದು ಕೈ ಸೇರಿರುವುದಿಲ್ಲ. ವಿಪರೀತ ಸಾಲದ ಸಮಸ್ಯೆ ಆಗಿರುತ್ತೆ. ವರ್ಷಾನುಗಟ್ಟಲೆಯಿಂದ ಸಾಲ ಬಡ್ಡಿ ಸಮೇತ ಬೆಳೆಯುತ್ತಲೇ ಇರುತ್ತೆ. ಇಂಥವರು ನಾವು ತಿಳಿಸುವ ಹಾಗೆ ಈ ತಂತ್ರವನ್ನು ಮನೆಯಲ್ಲಿ ಮಾಡುವುದರಿಂದ ನಿಮಗಿರ್ತಕ್ಕಂತಹ ಹಣಕಾಸಿನ ಸಮಸ್ಯೆ ಆದಷ್ಟು ಬೇಗ ಕಡಿಮೆಯಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನೇಕ ತಂತ್ರ ಮಾರ್ಗಗಳಿವೆ. ಆ ತಂತ್ರ ಮಾರ್ಗದಲ್ಲಿ ಪುರಾತನ ತಂತ್ರ ಮಾರ್ಗವೇ ಈ ಹಣಕಾಸಿನ ಸಮಸ್ಯೆಯಿಂದ ಹೊರಬರುವಂತಹ ತಂತ್ರ. ಇದನ್ನು ಹೇಗೆ ಮಾಡಬೇಕು, ಯಾವ ದಿನ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಈ ವಿಡಿಯೋನ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಅದೃಷ್ಟಧಾರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ ಹಾಗೂ ಓಂ ನಮಃ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ಹಣಕಾಸಿನ ಸಮಸ್ಯೆ ಶೀಘ್ರ ಪರಿಹಾರ ಆಗುತ್ತೆ. ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಕೆಲವು ನಿಯಮಗಳನ್ನು ಅನುಸಾರವಾಗಿಯೇ ಪಾಲಿಸುವುದರಿಂದ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತವೆ. ಅದರಲ್ಲಿ ಹಣಕಾಸಿನ ಸಮಸ್ಯೆ ಅನ್ನುವುದು ಪ್ರಮುಖವಾಗಿರುತ್ತದೆ. ಇಂತಹ ಹಣಕಾಸಿನ ಸಮಸ್ಯೆಯಿಂದ ಕೆಲವರ ಜೀವನದಲ್ಲಿ ಮಾನಸಿಕವಾಗಿ ಕುಗ್ಗಿ ಹೋಗಿರುತ್ತಾರೆ. ಸಣ್ಣ ಪುಟ್ಟ ಖರ್ಚುಗಳಿಗೂ ಸಹ ಅವರಲ್ಲಿ ಹಣ ಇರುವುದಿಲ್ಲ. ಎಷ್ಟೋ ಬಾರಿ ಬರಬೇಕಾದ ದುಡ್ಡು ಬಂದಿರುವುದಿಲ್ಲ. ಕೆಲವರಿಗೆ ದುಡ್ಡು ಕೊಟ್ಟಿರ್ತಾರೆ, ಎಷ್ಟೋ ಪ್ರಯತ್ನ ಪಟ್ಟರೂ ಅವರು ದುಡ್ಡು ವಾಪಸ್ ಕೊಡ್ತಾನೆ ಇರಲ್ಲ. ನಾಳೆ ಕೊಡ್ತೀನಿ, ಇನ್ನೊಂದು ವಾರ ಬಿಟ್ಟು ಕೊಡ್ತೀನಿ, ನಾಳಿದ್ದು ಕೊಟ್ಟೇ ಬಿಡ್ತೀನಿ ಅಂತ ವಾಯ್ದೆ ಹೇಳುತ್ತಾ ಮುಂದೆ ಹೋಗುತ್ತಾ ಇರ್ತಾರೆ ಹೊರತು ದುಡ್ಡು ಮಾತ್ರ ಬಂದು ನಿಮ್ಮ ಕೈ ಸೇರಿರುವುದಿಲ್ಲ. ನಾವು ತಿಳಿಸುವ ಈ ಪರಿಹಾರ ಮಾಡುವುದರಿಂದ ಹಣಕಾಸಿನ ಸಮಸ್ಯೆ ಶೀಘ್ರ ಪರಿಹಾರ ಆಗುವುದರ ಜೊತೆಗೆ ಬರಬೇಕಾದ ದುಡ್ಡು ತಾನಾಗೆ ಬಂದು ನಿಮ್ಮ ಕೈ ಸೇರುತ್ತೆ. ಯಾವುದೇ ಅಡೆತಡೆ ಇಲ್ಲದೆ ಖಂಡಿತ ಬರುತ್ತೆ. ಇದು ಸತ್ಯ. ಇದನ್ನು ಹೇಗೆ ಮಾಡಬೇಕು ಅಂತ ನೋಡುವುದಾದರೆ, ಮೊದಲನೇದಾಗಿ 11 ಲವಂಗವನ್ನು ತೆಗೆದುಕೊಳ್ಳಬೇಕು. 11 ಲವಂಗ, 11ಕ್ಕಿಂತ ಹೆಚ್ಚಿರಬಾರ್ದು, ಕಡಿಮೆನೂ ಇರಬಾರ್ದು. 11 ಲವಂಗವನ್ನು ತೆಗೆದುಕೊಂಡು ಒಂದು ಬಿಳಿ ಬಟ್ಟೆಯನ್ನು ಹಳದಿ ಬಟ್ಟೆಯನ್ನಾಗಿ ಮಾರ್ಪಾಡು ಮಾಡಿಕೊಳ್ಳಬೇಕು. ಅದು ಹೇಗೆ ಗುರುಗಳೇ ಅನ್ನೋದಾದರೆ, ದೇವರ ಮನೆಯಲ್ಲಿರುವಂತಹ ಅರಿಶಿಣ, 3 ಚಿಟಿಕೆ ಅರಿಶಿಣವನ್ನು ಒಂದು ಲೋಟ ನೀರಿಗೆ ಹಾಕಿ ಅದಕ್ಕೆ ಬಿಳಿ ಬಟ್ಟೆಯನ್ನು ಚೆನ್ನಾಗಿ ಅದ್ದಿ, ಅದಾದ ಮೇಲೆ ಅದನ್ನು ಹಳದಿ ಬಟ್ಟೆಯಾಗಿ ಮಾರ್ಪಾಡು ಮಾಡಿಕೊಂಡ ನಂತರ ಆ 11 ಲವಂಗವನ್ನು ಹಳದಿ ಬಟ್ಟೆಯಲ್ಲಿ ಹಾಕಬೇಕು. ಅದಾದ ಮೇಲೆ ನೀಟಾಗಿ ಮಡಚಿ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇರುವಂತಹ ಮಹಾಲಕ್ಷ್ಮಿ ಫೋಟೋ ಕೆಳಗೆ ಅದನ್ನು ಇಡಬೇಕು. ಅದಾದ ಮೇಲೆ ನಿಮಗಿರುವಂತಹ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಯಾರು ವ್ಯಕ್ತಿ ನಿಮಗೆ ದುಡ್ಡು ಕೊಡಬೇಕು ಅನ್ನೋದಾದರೆ ಆ ವ್ಯಕ್ತಿಯ ಹೆಸರನ್ನು ಹೇಳಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಸಂಕಲ್ಪ ಅನ್ನುವುದು ಸಿದ್ಧಿಯಾಗಬೇಕು ಅನ್ನುವುದಾದರೆ ಯಾವುದೇ ರೀತಿಯಾದಂತಹ ಸಂಕಲ್ಪಕ್ಕೆ ಮಹಾಜ್ಞಾನ ಇರಬೇಕು, ಏಕಾಗ್ರತೆ ಅನ್ನುವುದು ಇರಬೇಕು. ಆಗಲೇ ನಿಮ್ಮ ಸಂಕಲ್ಪಗಳು ಈಡೇರುತ್ತದೆ. ಸಂಕಲ್ಪ ಅಂದರೆ ಏನು ಗುರುಗಳೇ ಅಂತ ಕೇಳ್ತಾರೆ. ಕೆಲವರಿಗೆ ಸಂಕಲ್ಪ ಅಂದ್ರೇ ಗೊತ್ತಿರಲ್ಲ. ಸಂಕಲ್ಪ ಅಂದರೆ ಭಕ್ತಿಯಿಂದ ಬೇಡ್ಕೊಳ್ಳೋದು, ದೇವರನ್ನ ಭಕ್ತಿಯಿಂದ ಬೇಡ್ಕೊಳ್ಳೋದೇ ಸಂಕಲ್ಪವಾಗಿರುತ್ತೆ. ಆ ಸಂಕಲ್ಪ ಈಡೇರಬೇಕು ಅನ್ನೋದಾದರೆ ಶ್ರದ್ಧೆ, ಭಕ್ತಿ, ಏಕಾಗ್ರತೆ ಎಲ್ಲವೂ ಇರಬೇಕು. ಇನ್ನು ಕೆಲವರು ಏನೇನೋ ಸಂಕಲ್ಪ ಮಾಡ್ಕೊಳಕ್ಕೆ ಹೋಗ್ತಾರೆ, ಏನೇನೋ ಯೋಚನೆ ಮಾಡ್ತಿರ್ತಾರೆ, ಈ ಕಡೆ ದೇವ್ರಿಗೂ ಕೈ ಮುಗಿತಿರ್ತಾರೆ, ಏನು ಪ್ರಯೋಜನ ಆಗಲ್ಲ, ದೇವರೇ ಕಾಪಾಡಪ್ಪ ಅಂತಾರೆ, ಉಪಯೋಗ ಇಲ್ಲ ಅದು. ಅದನ್ನು ಸಂಕಲ್ಪ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಸಂಕಲ್ಪಕ್ಕೆ ಒಂದು ನಿಯಮ ಇರುತ್ತೆ, ಏಕಾಗ್ರತೆಯೇ ನಿಯಮ. ಇದೆಲ್ಲ ಆದಮೇಲೆ ಸಂಕಲ್ಪ ಎಲ್ಲ ಮಾಡಿಕೊಂಡಾದಮೇಲೆ ನೀವು ಹಳದಿ ಬಟ್ಟೆಯಲ್ಲಿರುವ ಲವಂಗವನ್ನು ತೆಗೆದುಕೊಂಡು ಬಂದು ರಾತ್ರಿ ಮಲಗುವಾಗ ದಿಂಬಿನ ಕೆಳಗೆ ಇಡಬೇಕು. ಇಟ್ಟು ಬೆಳಗ್ಗೆವರೆಗೂ ನೀವು ನಿದ್ರೆ ಮಾಡಬೇಕು. ಚೆನ್ನಾಗಿ ನಿದ್ರಿಸಿದ ನಂತರ ಬೆಳಗಿನ ಜಾವ ಮತ್ತೆ ಸ್ನಾನಾದಿಗಳನ್ನೆಲ್ಲ ಮಾಡಿ ಆ ಹಳದಿ ಬಟ್ಟೆಯನ್ನು ತೆಗೆದುಕೊಂಡು ಹೋಗಿ ಬೇವಿನ ಮರದ ಕೊಂಬೆಗೆ ಅದನ್ನು ಕಟ್ಟಬೇಕು. ಬೇವಿನ ಮರನೇ ಆಗಬೇಕು, ಅರಳಿ ಮರ ಅಥವಾ ಇನ್ಯಾವುದೋ ಮರಕ್ಕೆ ಕಟ್ತೀನಿ ಅಂದರೆ ಆಗಲ್ಲ, ಬೇವಿನ ಮರಕ್ಕೆ ಕಟ್ಟಬೇಕು. ಬೇವಿನ ಮರಕ್ಕೆ ಕಟ್ಟಿದ ನಂತರ ಹಿಂತಿರುಗಿ ನೋಡದೆ ನೀವು ಬಂದು ನಿಮ್ಮ ಮನೆಗೆ ಸೇರಿಕೊಂಡು ಮತ್ತೆ ಪೂಜಾ ಪುನಸ್ಕಾರಗಳನ್ನೆಲ್ಲ ಮಾಡಿ ಅನಂತರ ನೀವು ತಿಂಡಿಯನ್ನು ಮಾಡಬೇಕು. ಈ ರೀತಿ ನೀವು 3 ಶುಕ್ರವಾರಗಳ ಕಾಲ ಮಾಡುತ್ತಾ ಬನ್ನಿ. ಖಂಡಿತವಾಗಿಯೂ ನಿಮಗಿರ್ತಕ್ಕಂತಹ ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಮತ್ತು ಇನ್ನಿತರ ಯಾವುದೇ ದೋಷಗಳಿದ್ದರೂ, ಬರಬೇಕಾದ ಹಣ ಇದ್ದರೂ ಬಂದು ನಿಮ್ಮ ಕೈ ಸೇರುತ್ತದೆ. ಅಷ್ಟು ಪವರ್ಫುಲ್ ಆದಂತಹ ಶಕ್ತಿಯುತವಾದಂತಹ ತಂತ್ರ ಇದಾಗಿದೆ. ಈ ತಂತ್ರನ ನೀವು ಭಕ್ತಿಯಿಂದ ಮಾಡಿಕೊಂಡು ಬನ್ನಿ. ಹಾಗೂ ಜೀವನದ ಏಳಿಗೆ ಆಗಬೇಕು ಅನ್ನುವುದಾದರೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರನ ಸಿದ್ಧಿ ಮಾಡಿಸಿಕೊಂಡು ಮನೆಯಲ್ಲಿ ಇಟ್ಟು ನೋಡಿ, ಖಂಡಿತವಾಗಿಯೂ ಮನೆ ಅನ್ನುವುದು ಏಳಿಗೆ ಆಗುತ್ತದೆ. ಇಂತಹ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಕೇಳಿ ಪಡೆದುಕೊಳ್ಳಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಅವರು ಸಿದ್ಧಿ ಮಾಡಿಸಿಕೊಡುತ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಇಲ್ಲಿ ಮುಗಿಸಿ ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.